ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂತ ಅಂದರೆ, ಈಗಾಗಲೇ ನೀವು ತಮ್ಮಲ್ಲೆಲ್ಲ ನೋಡ್ಕೊಂಬಂದಿರ್ತೀರ, ಮೈಕ್ರೋ ಫೈನಾನ್ಸಲ್ಲಿ ಲೋನ್ ತಗೋಬೇಕು ಅಂದ್ಕೊಂಡಿರುವವರು ಮತ್ತು ಲೋನ್ ತಗೊಂಡಿರುವವರು ತಿಳ್ಕೊಳ್ಳೇಬೇಕಾದ ಎರಡು ಅತಿ ಮುಖ್ಯ ವಿಷಯಗಳು. ಯಾಕಂದರೆ ನೋಡಿ, ಮೈಕ್ರೋ ಫೈನಾನ್ಸಲ್ಲಿ ಲೋನ್ ಕೊಟ್ಟವರು ನಿಮ್ಮ ಮನೆ ಮುಂದೆ ಬಂದು ಕೂತ್ಕೋತಾರೆ. ಲೋನ್ ಕೊಡೋ ತನಕ ನಾವು ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಕೆಲವೊಂದು ಕಡೆ ನೀತಿ ನಿಯಮವಾಗಿ ಯಾವ ರೀತಿ ಇದೆಯೋ ಸುಸಜ್ಜಿತವಾಗಿ ನಡೀತಾ ಇದೆ, ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಕೆಲವೊಂದು ವಿಷಯಗಳ ಬಗ್ಗೆ, ಕೆಲವೊಂದು ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ ಆಧಾರವಾಗಿಟ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀವೇನಾದರೂ ಮೈಕ್ರೋ ಫೈನಾನ್ಸಲ್ಲಿ ಲೋನ್ ತೊಗೊಂಡಿದ್ರೆ ಇಲ್ಲ ತೊಗೋಬೇಕಂತ ಅಂದ್ಕೊಂಡಿದ್ರೆ ಈ ವಿಚಾರನ ನೀವು ಕಂಪಲ್ಸರಿ ತಿಳ್ಕೊಂಡಿರಲೇಬೇಕು. ಈಗ ಮೈಕ್ರೋ ಫೈನಾನ್ಸ್ ಅವರು ನಿಮ್ಮ ಮನೆ ಮುಂದೆ ಬಂದು ಕುಂತ್ಕೊಂಡು ಲೋನ್ ಕೊಡಿ ಅಂತ ಕೇಳೋದು ಸರಿನಾ ತಪ್ಪ? ಇಲ್ಲಿ ನೋಡಿ, ನೀವು ಲೋನ್ ತೊಗೊಂಡಿದ್ರೆ ನಿಮ್ಮ ಲೋನನ್ನು ನೀವು ಕಟ್ಟಲೇಬೇಕು. ನೀವು ಕಟ್ಟಿಲ್ಲ ಅಂದಾಗ ಮಾತ್ರ ಅವರು ನಿಮ್ಮ ಮನೆ ಅಂತ ಮನೆ ಹತ್ರ ಬಂದು ಲೋನ್ ಕಟ್ಟಿ ಅಂತ ಹೇಳ್ತಾರೆ. ನೀವೇ ಲೋನ್ ಕಟ್ಟಿದ್ರೆ ಅವ್ರು ನಿಮ್ಮ ಮನೆ ಹತ್ರ ಬಂದು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಾಗಲಿ, ನಿಮ್ಮ ಮೇಲೆ ಕಿರಿಕಿರಿ ಮಾಡೋದಾಗಲಿ, ಕಿರುಕುಳ ಕೊಡೋದಾಗಲಿ, ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಮ ಬಗ್ಗೆ ಅವಹೇಳನ ಶಬ್ದಗಳನ್ನ ಬಳಸೋದಾಗಲಿ ಮಾಡೋದಿಲ್ಲ. ಈ ರೀತಿ ಬಳಸ್ತಾ ಇದ್ದಾರೆ ಅಂದರೆ ನೀವು ತೊಗೊಂಡಿರೋ ಲೋನ್ಗೆ ನೀವು ಅಮೌಂಟನ್ನು ಕಟ್ಟಿಲ್ಲ ಅಥವಾ ಇ ಎಮ್ ಐಯನ್ನು ಕಟ್ಟಿಲ್ಲ, ಕಂತನ್ನು ಸರಿಯಾಗಿ ಕಟ್ಟದೇ ಇರೋದ ಕಾರಣಕ್ಕಾಗಿ ಈ ರೀತಿ ಮಾಡ್ತಿರ್ತಾರೆ. ಈ ರೀತಿ ಮಾಡ್ತಾ ಇದ್ದಾರೆ ಅಂದ ತಕ್ಷಣಕ್ಕೆ ಅವ್ರದ್ದೇ ಎಲ್ಲ ಕರೆಕ್ಟ್ ಇದೆ, ಉದ್ಯೋಗಿಗಳದ್ದೇ ಎಲ್ಲ ಕರೆಕ್ಟ್ ಇದೆ ಅಂತಲ್ಲ. ಅವರು ಮನೆ ಮುಂದೆ ಬಂದು ಕೂತ್ಕೊಳ್ಳಬೇಕಾದ್ರೆ ಯಾವಾಗ ಮನೆ ಮುಂದೆ ಬಂದು ಕೂತ್ಕೊಳ್ಬೇಕು? ಆರ್ ಬಿ ಐನ ನಿಯಮದ ಪ್ರಕಾರ ಒಂದು ಮೈಕ್ರೋ ಫೈನಾನ್ಸ್ ಅವರು ನಿಮಗೆ ಲೋನ್ ಕೊಟ್ಟಿದ್ದಾರೆ ಅಂದರೆ ಅಂತಲೇ ಒಂದು ಸ್ಥಳವನ್ನು ಇಟ್ಟಿರ್ತಾರೆ. ಏನು ಮೈಕ್ರೋ ಫೈನಾನ್ಸ್ ಅವರಾಗಲಿ, ಯಾವುದೇ ಸಂಘಟನೆಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ ನಿಮಗೆ ಲೋನ್ ಕೊಟ್ಟಿದ್ದಾರೆ ಅಂದರೆ ಅವರು ಪ್ರತಿ ತಿಂಗಳು ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅದಕ್ಕಂತಲೇ ಒಂದು ಸ್ಥಳವನ್ನು ನೇಮಿಸಿರ್ತಾರೆ. ಆ ಸ್ಥಳದಲ್ಲಿನೇ ಮಾತ್ರ ಅವರು ಅಮೌಂಟನ್ನು ಕಲೆಕ್ಷನ್ ಮಾಡಬೇಕು. ಒಂದು, ಅವರು ನಿಮ್ಮ ಮನೆ ಹತ್ರ ಬರುವಂಥ ರೈಟ್ಸ್ ಅವ್ರಿಗಿದೆಯೋ ಇಲ್ವೋ ನೋಡಿ. ಆರ್ ಬಿ ಐ ನಿಯಮದ ಪ್ರಕಾರ ನಿಮಗೆ ಈಗ ಒಂದು ಕಲೆಕ್ಷನ್ ಒಂದು ಜಾಗ ಇದೆ ಅಂದರೆ ಆ ಜಾಗದಲ್ಲಿ ಮೂರರಿಂದ ನಾಲ್ಕು ಬಾರಿ ನಿಮಗೋಸ್ಕರ ಕಾದು ಮರಳಿ ಹೋಗಿದ್ರೆ, ನಿಮಗೆ ಫೋನ್ ಮಾಡಿ ನಾವು ಬರ್ತೀವಂತ ತಿಳಿಸಿದ್ರೆ, ಅಂದರೆ ಸಾಮಾನ್ಯವಾಗಿ ತಿಳ್ಕೊಳ್ಳಿ, ಮೂರಿಂದ ನಾಲ್ಕು ಬಾರಿ ಅವರು ನಿಮ್ಮ ಊರಿಗೆ ಬಂದು ಆ ಕಲೆಕ್ಷನ್ ಜಾಗದಲ್ಲಿ ನಿಮಗೋಸ್ಕರ ಕಾದು ನೀವು ಬಂದು ಕಾದು ಕುಳಿತು ವಾಪಸ್ ಹೋಗಿದ್ದಾರೆ ಅಂದರೆ ಅವರಿಗೆ ರೈಟ್ಸ್ ಇದೆ ನಿಮ್ಮ ಮನೆ ಮುಂದೆ ಬಂದು ಲೋನ್ ಕೇಳೋದಕ್ಕೆ. ಇದು ಆರ್ ಬಿ ಐ ನಿಯಮದ ಪ್ರಕಾರನೇ ಇರುತ್ತೆ. ರೈಟ್ಸ್ ಇದೆ ನಿಮ್ಮ ಮನೆ ಮುಂದೆ ಕೂತ್ಕೊಳ್ಳೋದಕ್ಕೆ. ಮತ್ತು ಮನೆ ಮುಂದೆ ಕೂತ್ಕೋಬೋದು ಅಂದ ತಕ್ಷಣ ಯಾವಾಗ ಬೇಕಾದ್ರೂ ಮನೆ ಮುಂದೆ ಕೂತ್ಕೋಬೋದಾ? ಇಲ್ಲ ನೀವು ಕೊಡೋ ತನಕ ನಾವು ನಿಮ್ಮ ಮನೆ ಬಿಟ್ಟು ಹೋಗೋದೇ ಇಲ್ಲ, ನೀವು ಕೊಡಲೇಬೇಕು ಅಂತ ಈ ರೀತಿ ಕೇಳೋದೊಂದು ರೀತಿನ ಅಂತ ಕೇಳ್ಬೋದು. ಕೇಳೋದು ಯಾವ ರೀತಿ ಇದೆ ಅಂದರೆ, ಆರ್ ಬಿ ಐ ನಿಯಮದ ಪ್ರಕಾರ ಏನಿದೆ ಅಂದರೆ, ಬೆಳಗ್ಗೆ ಒಂಬತ್ತು ಗಂಟೆ ಮೇಲ್ಪಟ್ಟು ಸಾಯಂಕಾಲ ಆರು ಗಂಟೆ ಒಳಗಡೆ ನಿಮ್ಮ ಮನೆ ಮುಂದೆ ಲೋನ್ ಕಟ್ಟಿ ಅಂತ ಕೂತ್ಕೊಳ್ಳೋದ್ರಲ್ಲಿ ಉದ್ಯೋಗಿಯ ಯಾವುದೇ ತಪ್ಪಿಲ್ಲ.
ಅವನು ಉದ್ಯೋಗದ ನೀತಿ ನಿಯಮಗಳನ್ನು ಅನುಸರಿಸುತ್ತಾ ಇದ್ದಾನೆ ಅಂತಲೇ ತಿಳ್ಕೊಳ್ಳಿ. ಅವನ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳೋದಕ್ಕೂ ಆಗೋದಿಲ್ಲ. ಈ ನಿಯಮವನ್ನು ಮೀರಿ ಅವನು ನಿಮ್ಮ ಇ ಎಮ್ ಐ ಅಮೌಂಟನ್ನು ಕೇಳ್ತಾ ಇದ್ದರೆ ಆಗ ಉದ್ಯೋಗಿಯ ಕಡೆಯಿಂದ ತಪ್ಪಿರುತ್ತೆ. ತಪ್ಪಿರುತ್ತೆ ಅಂತಲ್ಲ, ತಪ್ಪಾಗಿರುತ್ತೆ. ಆ ಮ್ಯಾನೇಜ್ಮೆಂಟ್ನವರ ಒತ್ತಡದಿಂದ ಅವರು ಆ ರೀತಿ ಮಾಡ್ತಾ ಇರ್ತಾರೆ. ಈ ಎರಡು ವಿಷಯಗಳ ಬಗ್ಗೆ ತಿಳಿತು. ಯಾವ್ದ್ಯಾವುದು ಅಂದರೆ, ಅವರು ನಿಮ್ಮ ಮನೆ ಮುಂದೆ ಬಂದು ಯಾವಾಗ ಕೇಳ್ಬೋದು, ನಿಮ್ಮ ಗೊತ್ತುಪಡಿಸಿದ ಜಾಗದಲ್ಲಿ ಮೂರಿಂದ ನಾಲ್ಕು ಬಾರಿ ಕಾದು ಅವರು ಮರಳಿ ಹೋಗಿದ್ರೆ ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಂಡು ಲೋನ್ ಕೇಳುವ ಅಥವಾ ಇ ಎಮ್ ಐ ಕಟ್ಟಿ ಅಂತ ಕೇಳುವ ಸಂಪೂರ್ಣ ಅಧಿಕಾರ ಅಲ್ಲಿರುವ ಕೆಲಸ ಮಾಡುವಂಥ ಉದ್ಯೋಗಿಗೆ ಇರುತ್ತೆ. ಸಮಯ ಅಂದರೆ ಏನಾಯಿತು ಗೊತ್ತಾಯಿತು, ಬೆಳಗ್ಗೆ ಒಂಬತ್ತು ಗಂಟೆ ಮೇಲ್ಪಟ್ಟು ಸಾಯಂಕಾಲ ಆರು ಗಂಟೆ ಒಳಗಡೆ. ಇಷ್ಟಾಗಿಯೂ ನೀವು ಲೋನ್ ಕಟ್ಟಿಲ್ಲ ಅಂದರೂ ಕೂಡ ಅವರು ನಿಮ್ಮ ಮನೆ ಮುಂದೆ ಕೂತ್ಕೊಳ್ಳುವಂಥ ಯಾವುದೇ ಅರ್ಹತೆ ಆಗಲಿ ಅಥವಾ ಕೂತ್ಕೊಳ್ಳುವಂಥ ಯಾವುದೇ ಅಧಿಕಾರ ಅಲ್ಲಿರುವಂಥ ಉದ್ಯೋಗಿಗಳಿಗಿಲ್ಲ. ಅದೇ ರೀತಿಯಾಗಿ ಈ ರಾಜ್ಯ ಸರ್ಕಾರದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಅತಿ ಹೆಚ್ಚು ಸಾವಾಗ್ತಾ ಇರೋದ್ರಿಂದ, ಅತಿ ಹೆಚ್ಚು ಜನರು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ, ಊರು ಬಿಟ್ಟು ಹೋಗ್ತಾ ಇರೋದ್ರಿಂದ, ಜನಸಾಮಾನ್ಯರಿಗೆ ಲೋನ್ ತಗೊಂಡು ಕಟ್ಟಕ್ಕಾಗದೆ ತೊಂದರೆ ಆಗ್ತಾ ಇರೋದ್ರಿಂದ, ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳು ಅತಿ ಹೆಚ್ಚು ಬಡ್ಡಿ ದರವನ್ನು ನೀಡ್ತಾ ಇರೋದ್ರಿಂದ, ಮೀಟರ್ ಬಡ್ಡಿ ಲೆಕ್ಕದಲ್ಲಿ ಬಡ್ಡಿ ದರ ಜನಸಾಮಾನ್ಯರಿಗೆ ಏರಿ ಜನಸಾಮಾನ್ಯರ ನೆಮ್ಮದಿಯನ್ನೇ ಕಿತ್ಕೊಳ್ತಾ ಇರೋದ್ರಿಂದ ರಾಜ್ಯ ಸರ್ಕಾರ ಉಚಿತ ಸಹಾಯವಾಣಿಯನ್ನು ನೀಡಿದೆ. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದರೂ ಈ ನಂಬರ್ಗೆ ಕರೆ ಮಾಡುವುದರ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಅವರ ಹತ್ರ ಹೇಳ್ಕೊಬೋದು, ಅವರಿಂದ ಪರಿಹಾರ ಕೂಡ ತಗೋಬೋದು. ನೋಡಿ, ನಿಮಗೆ ಸಮಸ್ಯೆ ಯಾವಾಗ ಆಗ್ಬೋದು ಅಂದರೆ ನೀವು ಇ ಎಮ್ ಐ ಕಟ್ಟಿಲ್ಲ ಅಂದಾಗ ಸಮಸ್ಯೆ ಆಗುತ್ತೆ. ನನ್ನ ವಿನಂತಿ ಏನಪ್ಪ ಅಂದರೆ, ನೀವು ತೊಗೊಂಡಿರೋ ಲೋನ್ಗೆ ನೀವೇ ಜವಾಬ್ದಾರಿ, ಇ ಎಮ್ ಐಯನ್ನು ಕಟ್ಟಿ. ಇ ಎಮ್ ಐ ಕಟ್ಟದೇ ಹೋದರೆ, ಅವರು ನಿಮ್ಮ ಮಾತನ್ನು ಕೇಳದೆ ಹೋದಾಗ ಈ ಎಲ್ಲ ನಿಯಮಗಳ ಇದೆ ಅಂತ ಅವರಿಗೆ ಮನವರಿಕೆ ಮಾಡಿಸಿ ಮತ್ತು ಅವರಿಂದ ಇದಿಲ್ಲ, ಅವರಿಗೆ ಇಂತಿಷ್ಟು ಸಮಯ ಅಂತ ಕೊಡಿ, ಇಲ್ಲ ಇಂತಿಷ್ಟು ಸಮಯದ ನಂತರ ನಾವೇ ಕಟ್ತೀವಿ, ನಮ್ಮ ಮೇಲೆ ಕಿರಿಕಿರಿ ಕೊಡಬೇಡಿ ಅಂತ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಳ್ಳಿ. ಅವರು ನಿಮ್ಮನ್ನು ಕನ್ವಿನ್ಸ್ ಮಾಡೋ ರೀತಿ ಇರಲಿ. ಯಾವುದೇ ವಿರೋಧವಾಗಲಿ, ಯಾವುದೇ ಕಿರುಕುಳಕ್ಕೆ ಆಗಲಿ, ಅತಿರೇಕಕ್ಕಾಗಲಿ ಅಥವಾ ಜಗಳಕ್ಕಾಗೋ ಆಗದಾಗಲಿ ಇದಕ್ಕೆ ಆಸ್ಪದವನ್ನು ಕೊಡಬೇಡಿ. ಯಾಕಂದರೆ ಅವರು ನಿಮ್ಮ ಹತ್ರ ಲೋನ್ ಕೇಳಕ್ಕೆ ಬಂದಿದ್ದಾರೆ ಅಂದರೆ ಅವರು ತಮ್ಮ ಕರ್ತವ್ಯವನ್ನು ತಾವು ಮಾಡ್ತಾ ಇದ್ದಾರೆ ಹೊರತು ಅವರ ಸ್ವಂತದ್ದೇನಲ್ಲ. ಹಾಗಾಗಿ ನಿಮ್ಮ ಲೋನನ್ನು ನೀವು ಕಟ್ಟಿ, ಯಾರ ಮೇಲೆ ಆಗಲಿ ದಬ್ಬಾಳಿಕೆ ಮಾಡಬೇಡಿ. ರಾಜ್ಯ ಸರ್ಕಾರ ಯಾವುದೇ ನೀತಿ ನಿಯಮಗಳನ್ನು ಜಾರಿಗೆ ತರಲಿ, ತಂದ ಮೇಲೆ ನೋಡೋಣ. ತರೋದಕ್ಕಿಂತ ಮುಂಚೆನೇ ಅವರು ಉದ್ಯೋಗ ಮಾಡ್ತಾ ಇರೋದನ್ನು ಬಿಟ್ಟು ಅವರಿಗೆ ಭಯಪಡಿಸೋ ರೀತಿ ಆಗಿರ್ಬೋದು, ಇಲ್ಲ ಅವ್ರ ಮೇಲೆ ಈಗ ಲೋನ್ ಕೊಡಿಸಿದವರು ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಆದರೆ, ಲೋ ಮತ್ತು ನಿಮ್ಮ ನಿಮ್ಮ ನಡುವೆ ಮತ್ತು ಸಾಲ ಕೊಟ್ಟವರ ನಡುವೆ ಮತ್ತು ಸಾಲ ಪಡೆದವರ ನಡುವೆ, ಇಬ್ಬರ ನಡುವೆ ಒಬ್ಬ ಉದ್ಯೋಗಿ ಸಿಕ್ಕಾಕೊಂಡು ನರಳಾಡ್ತಾ ಇದ್ದಾನೆ ಅನ್ನೋದನ್ನು ಮರಿಬೇಡಿ.
ಯಾಕಂದರೆ ಅವನಿಗೂ ಸಮಸ್ಯೆಗಳು ಇರುತ್ತೆ. ಅವನ ಸಮಸ್ಯೆಗಳನ್ನ ಯಾರ ಮುಂದೆ ಹೇಳ್ಕೊಂಡ್ರು ಕೂಡ ಬಗೆಹರ್ಸೋಕ್ಕಾಗದೇ ಇರುವಂಥ ಸಮಸ್ಯೆಗಳಿರುತ್ತೆ. ಯಾಕಂದರೆ ನೀವು ನೇರವಾಗಿ ಹೇಳ್ಬಿಡ್ತೀರ, ನಮ್ಮ ಹತ್ರ ಈ ಇ ಎಮ್ ಐ ಅಮೌಂಟ್ ಇಲ್ಲ, ಕಟ್ಟೋದಾಗೋದಿಲ್ಲ ಅಂತ ಹೇಳಿ. ಬಟ್ ಅವು ಮ್ಯಾನೇಜ್ಮೆಂಟಿಗೆ ಉತ್ತರ ಕೊಡೋದಾಗೋದಿಲ್ಲ ಪ್ರತಿಯೊಬ್ಬ ಎಂಪ್ಲಾಯಿಂದ. ಈ ಎರಡು ರೂಲ್ಸ್ ಆದ ಕಾರಣ ನಿಮ್ಮ ಇ ಎಮ್ ಐನ ನೀವು ಕಟ್ಟಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಆ ಟೋಲ್ ಫ್ರೀ ನಂಬರ್ ಯಾವ್ಯಾವು ಅಂದ್ರೆ, ಉಚಿತ ಸಹಾಯವಾಣಿ ಯಾವುದು ಅಂದರೆ ಒಂದು ಒಂದು ಎರಡು, ನೋಡಿ ಒಂದು ಒಂದು ಎರಡು ಮತ್ತು ಒಂದು ಒಂಬತ್ತು ಜೀರೋ ಎರಡು, ಒನ್ ಒನ್ ಟು ಮತ್ತು ಒನ್ ನೈನ್ ಜೀರೋ ಟು. ಈ ನಂಬರ್ಗೆ ಕರೆ ಮಾಡುವುದರ ಮೂಲಕ ನಿಮ್ಮದು ಯಾವುದೇ ಸಮಸ್ಯೆಗಳಿದ್ದರೆ ಅವ್ರ ಹತ್ರ ಕೇಳಿ ಬಗೆಹರಿಸ್ಕೊಳ್ಳಿ. ಮತ್ತು ನಿಮ್ಮ ಇ ಎಮ್ ಐ ಅಮೌಂಟನ್ನು ನೀವೇ ಕಟ್ಟಿ. ನಾ ಇನ್ನೊಂದು ಕೊನೆಯದಾಗಿ ಎಲ್ಲ ವಿಡಿಯೋಗಳಲ್ಲಿ ಹೇಳ್ತೀನಿ, ಬಟ್ ಇಂಥ ವಿಚಾರಗಳನ್ನು ಹೇಳಿದಾಗ ನಾ ಹೇಳಿರುವಂಥ ವಿಚಾರಗಳು ಏನಾದರೂ ತಪ್ಪನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯ, ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ನೀವು ಪ್ರೋತ್ಸಾಹ ನೀಡುವುದೇ ಆದರೆ ಲೈಕ್ ಮಾಡುವುದರ ಮೂಲಕ ಈ ವಿಡಿಯೋವನ್ನು ಲೋನ್ ಮೈಕ್ರೋ ಫೈನಾನ್ಸಲ್ಲಿ ಲೋನ್ ತೊಗೊಂಡವರಿಗೆ ಮತ್ತು ಲೋನ್ ತೊಗೋಬೇಕು ಅಂದ್ಕೊಂಡಿರೋರಿಗೆ ಮತ್ತು ಅಲ್ಲಿರುವ ಉದ್ಯೋಗಿಗಳಿಗೆ ಶೇರ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.